First treatment, ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ದುಡ್ಡಿದೆಯಾ ಹಂಡ್ರೆಡ್ ರುಪಿ ಕೊಡಿ ಅಂತ ಸ್ಟೂಡೆಂಟ್ಸ್ಗೆ ಹೇಳ್ತೀರಾ, ದುಡ್ಡಿಲ್ವಾ treatment ಫಸ್ಟು ಅಂತ ಹೇಳ್ತೀರಾ.
ಸ್ಪೆಷಲಿ ನಾನೊಬ್ಬ ಭಾವನಾತ್ಮಕ ಜೀವಿ, ಎಮೋಷ್ನಲ್ ಪರ್ಸನ್. ಆಮೇಲೆ ನಾನು ಚಿಕ್ಕವದಿಂದ ಒಂದು ಸ್ವಲ್ಪ ಬಡತನ ನೋಡಿರೋನು, ಚಿಕ್ಕವನಿಗೆ ಕಷ್ಟಪಟ್ಟು ಓದಿಸಿರೋದು, ನಮ್ಮ ತಂದೆ ತಾಯಿ ಕಷ್ಟಪಟ್ಟಿರೋದು, ಆಮೇಲೆ ನಮ್ಮ ಅಣ್ಣಂದ್ರೆ ನನಗೆ ಓದ್ಸೋಕೆ ಕಷ್ಟಪಟ್ಟಿರೋದು, ಒಂದೊಂದು ರೂಪಾಯಿನೂ ಕ ಸೇರಿಸ್ಬಿಟ್ಟು ನಾನು ಫೀಸ್ ಕಟ್ಟಿರೋದು, ನನಗೆಲ್ಲ ಅನುಭವ ಇದೆ. ಅದೇ ರೀತಿ ವಿದ್ಯಾರ್ಥಿಗಳು ಈಗ ಏನೇನೋ ಎಷ್ಟು ಕಷ್ಟಪಟ್ಟು ಅವ್ರ ಪೇರೆಂಟ್ಸ್ ದುಡ್ಡು ಕಳಿಸ್ತಿರ್ತಾರೆ, ಒಂದ್ಸಲ ಇರುತ್ತೆ ಒಂದ್ಸರಿ ಇರಲ್ಲ. ಹಂಗಾಗಿ ನನಗೇನೋ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಅಥವಾ ದುಡ್ಡು ಇಲ್ದವ್ರಿಗೆ ಫ್ರೀಯಾಗಿ treatment ಕೊಡಬೇಕಂತ ಭಾಳ ಮೊದಲಿಂದನೂ ಆಸೆ ಇದೆ. ಅದು ಮಾಡ್ಕೊತ ಬರ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ.
ನಮ್ಮೂರ ಕಾಯೋ ದೊರೆಯೇ ನೀ.
ಸರ್, ಇಲ್ಲಿ ಇನ್ನೂ ಒಂದು ನೋಡಿದ್ವಿ, HEALTH EASY CLINIC. ಏನು ಸರ್ HEALTH EASY CLINIC, ಯಾಕೆ ನೇಮ್?
ಸರ್, ನಾನು ಒಂದು ಹನ್ನೆರಡು ವರ್ಷ ನಾನು ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡಿರೋದು. ಆ ಅನುಭವದಲ್ಲಿ ತುಂಬ ನಾನು ಸಫರಿಂಗ್ ನೋಡಿದ್ದೀನಿ, ತುಂಬ ಪ್ಯಾನಿಕ್ನೆಸ್ ನೋಡಿದ್ದೀನಿ. ಜನ ಭಾಳ ಭಯ ಪಡ್ತಾರೆ ಹಾಸ್ಪಿಟ್ಲಿಗೆ ಬರಬೇಕಾದ್ರೆ.
ಹೌದು ಸರ್,
ಆಮೇಲೆ ತುಂಬ ಅನ್ನೆಸೆಸರಿಯಾಗಿ ಕೆಲವೊಂದು, ಎಲ್ಲರೂ ಅಲ್ಲ, ಕೆಲವೊಂದು ಹಾಸ್ಪಿಟಲ್ಸಲ್ಲಿ ಕೆಲವೊಂದು ಅನ್ನೆಸೆಸರಿಯಾಗಿ ಬಿಲ್ಲಿಂಗ್ ಮಾಡೋದು, ಅನ್ನೆಸೆಸರಿಯಾಗಿ ಅವೆಲ್ಲ ಅನ್ನೆಸೆಸರಿಯಾಗಿ ಪೇಷಂಟ್ಗೆ ಎಕ್ಸ್ಟ್ರಾ ದಿವಸ ಅಡ್ಮಿಷನ್ ಮಾಡೋದು ಅಂಥವೆಲ್ಲ ನಾನು ನೋಡಿದ್ದೀನಿ. ಎಲ್ಲ ಹಾಸ್ಪಿಟ್ಲೆಲ್ಲ, ತುಂಬ ಹಾಸ್ಪಿಟ್ಲ್ ಒಳ್ಳೆವಿದ್ದಾವೆ, ಕೆಲವೊಂದು ಹಾಸ್ಪಿಟಲ್ಸು.
ಹೌದು ಸರ್, ಹೌದು,
ಅದನ್ನು ನಾನು ಏನು ನನ್ನ ಕನ್ಕ್ಲೂಷನಿಗೆ ಬಂದೆ ಅಂದರೆ, ಎಷ್ಟೋ ಕಾಯಿಲೆಗಳಿಗೆ ಪೇಷಂಟ್ಗಳಿಗೆ ಕ್ಲಿನಿಕಲ್ಲೇ ನಾನು ಆರಾಮ ಮಾಡ್ಬಿಡ್ಬೋದು, ಹಾಸ್ಪಿಟ್ಲ್ ಅಡ್ಮಿಷನ್ ಅವಶ್ಯಕತೆಯೇ ಇಲ್ಲ.
ಹೌದು, ಅವಶ್ಯಕತೆನೇ ಇಲ್ಲ.
ಆಮೇಲೆ ಹೆಚ್ಚಿನ ಫೀಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಸಿಂಪಲ್ ಕಡಿಮೆ ದುಡ್ಡಲ್ಲಿ ಈಸಿಯಾಗಿ ವಾಸಿ ಮಾಡುವಂಥ ಕಾಯಿಲೆಗಳು ಜಾಸ್ತಿ ಬರೋದೀಗ.
ಹೌದು ಸರ್.
ಹಂಗಾಗಿ ಎಷ್ಟು ಸಾಧ್ಯ ಐತೆ ನಾ ಜನರಿಗೆ ಹೆಲ್ತ್ನ ಈಸಿ ಮಾಡಿಕೊಡ್ಬೇಕು, ಈಸಿಯಾಗಿರಬೇಕು ಹೆಲ್ತ್ನ, ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅದು treatment ಆಗಲಿ ಈಸಿಯಾಗಿರಬೇಕು ಅನ್ನೋದು ಒಂದು ನನ್ನ ಭಾವನೆ ಇತ್ತು. ಅದಕ್ಕೆ ಅದೇ ಹೆಲ್ತ್ ಈಸಿ ಅಂತ ನನ್ನ ಹೆಸರಿಟ್ಟಿರೋದು.
ಸುಂದರವಾಗಿರ್ತಕ್ಕಂತಹ ಸಂಚಿಕೆಯಲ್ಲಿ ನಮ್ಮ ಜೊತೆ ಇರ್ತಕ್ಕಂತಹ ಅತಿಥಿಗಳು ಇವರು. ಡಿಗ್ರಿ ಮಾಡಿದ್ದು ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ, ಹೆಚ್ಚಿನ ವ್ಯಾಸಂಗ ಮಾಡಿದ್ದು ಯು ಎಸ್ ಎಲ್ಲಿ, ಸೇವೆ ಮಾಡ್ತಾ ಇರೋದು ಇಂಡಿಯಾದಲ್ಲಿ. ಬೆಳಿಗ್ಗೆ ಆದರೆ ಪಾಠ ಮಾಡೋ ಮೇಷ್ಟ್ರು, ಸಂಜೆ ಆದರೆ ಎಮರ್ಜೆನ್ಸಿ ವಾರ್ಡ್ ವಾರ್ಡಲ್ಲಿ ಟ್ರೀಟ್ ಮಾಡೋ ಡಾಕ್ಟ್ರು, ನೈಟ್ ಆದರೆ ಬಡವರ ಪಾಲಿನ ದೇವರು. ಇವ್ರು ಯಾರು ಅಲ್ಲ, ನಮ್ಮ ನಿಮ್ಮ ನೆಚ್ಚಿನ ಪಾಟೀಲ್ ಡಾಕ್ಟ್ರು.
ನಾನು ನನ್ನ ಮೆಡಿಕಲ್ ಫೀಲ್ಡಲ್ಲಿ ನಾನು ಇದ್ದು ಹದಿನೈದು ವರ್ಷ ಆಯ್ತು ಸರ್. ನಾನು ಎರಡು ಎರಡು ವರ್ಷದಿಂದ ವಿಜಯನಗರದಲ್ಲಿದ್ದೀನಿ. ಇಲ್ಲಿ ಬಂದ ಮೇಲೆ ಒಳ್ಳೆ ಜನರಿಂದ ಒಳ್ಳೆ ಪ್ರತಿಕ್ರಿಯೆ ಇದೆ, ನನ್ನಿಂದನೂ ಜನರಿಗೆ ಒಳ್ಳೇದಾಗುತ್ತಂತ ಹೇಳ್ತಾ ಇದ್ದಾರೆ.
Yes sir, yes sir. Doctor Patil sir ಹತ್ರ ನೀವು treatment ತೊಗೊಂಡಿದ್ದೀರಾ, ಏನು ಅನ್ಸುತ್ತೆ ಡಾಕ್ಟ್ರ್ ಬಗ್ಗೆ?
ಈ ಡಾಕ್ಟರ್ ಹತ್ರ ನಾನು ಇವಾಗ ಒಂದು ಟೂ ಟು ತ್ರೀ ಟೈಮ್ಸ್ ಬಂದಿದ್ದೀನಿ. ಈ ಡಾಕ್ಟರ್ ಸರು ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಒಂದು ಏನು ಒಂದು ಯಾವುದಾದ್ರು ಒಂದು ಡಿಸೀಸಿಗೆ ಅವರು treatment ಹೇಳೋದ್ಕಿಂತ ಒಬ್ಬ ಫ್ರೆಂಡಾಗಿ ಮಾತಾಡಿಸ್ತಾರೆ. ತುಂಬ ಖುಷಿಯಾಗುತ್ತೆ ಅವ್ರ ಜೊ ಅವ್ರ ಜೊತೆ ಮಾತಾಡೋದ್ರಿಂದ. ತುಂಬ ಈಸಿ ವೇನಲ್ಲಿ ಕ್ಯೂರ್ ಹೆಂಗೆ ಮಾಡ್ಕೋಬೇಕು, ಬೇಸಿಕ್ ಲೆವೆಲಲ್ಲಿ ಅದು treatment, ಅದು ಡಿಸೀಸ್ ಬರೋದ್ಕಿಂತ ಅದನ್ನ ಹೆಂಗೆ ಕ್ಯೂರ್ ಮಾಡ್ಕೋಬೇಕು ಮುಂಚೆಯೇ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ.
ಕ್ಯೂರ್ ಮಾಡೋದು.
ತುಂಬ ಖುಷಿ ಆಯಿತು ಅವ್ರನ್ನ ಮಾತಾಡಿಸಿ. ತುಂಬ kind person, very friendly person doctor.
Thank you sir. ಎಷ್ಟು ಸಾಧ್ಯ ಐತೆ ಅಷ್ಟು ಎಲ್ಲನೂ ಎಲ್ಲರಿಗೂ ಎಲ್ಲ ಥರ ಕಾಯಿಲೆಗಳಿಗೂ ನಮ್ಮ ಹೆಲ್ತ್ ಈಸಿ ಕ್ಲಿನಿಕ್ಕಿಂದ ನಾವು ಚಿಕಿತ್ಸೆ ನೀಡಿ ಎಲ್ಲರಿಗೂ ಆರಾಮ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕಂತ ನಾನು ನಮ್ಮ ಪ್ರೊಫೆಷನ್ ಎಂಥದಂತಂದ್ರೆ ನಮ್ಮ ಸೇವೆ ಕರೆಕ್ಟಾಗಿ ಮಾಡಿದ್ರೆ ಸಮಾಜ ಸೇವೆ.
ಸರ್.
ವೈದ್ಯಕೀಯ ಸೇವೆ ಏನಿದೆ ಅಂದರೆ ಜನರಿಗೆ ಒಳ್ಳೇದಾಗುವಂಗೆ ನಾವು ಏನಾರ ಸೇವೆ ಮಾಡಿಬಿಟ್ರೆ, ದುಡ್ಡಿನ ಬಗ್ಗೆ ಜಾಸ್ತಿ ವಿಚಾರ ಮಾಡದೆ ಸೇವೆನೇ ನಾವು ಪ್ರಥಮವಾಗಿ ಇಟ್ಬಿಟ್ಟು ನಾವು ಅದನ್ನು ಕೆಲಸ ಮಾಡಿಬಿಟ್ರೆ ಅದೇ ದೊಡ್ಡ ಸಮಾಜ ಸೇವೆ, ಅದು ದೇವರ ಸೇವೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು ಸರ್, ಹೌದು ಸರ್. ಈ ವೈದ್ಯಕೀಯ ಸೇವೆ ಮತ್ತು ಪೊಲೀಸ್ ಸೇವೆ, ಅವ್ರ ಕೆಲಸ ಅವ್ರು ಮಾಡಿದ್ರೆ ಅದೇ ಸೇವೆ.
ಅದು ದೊಡ್ಡ ಸೇವೆ.
ಹೌದು ಸರ್, ಹೌದು.
ಬಂಧುವಾಗಿ ಬಂದನು ಬಾಗಿಲ.
ಅಲ್ಲ, ನಿಮ್ಮ ಮೇಲೆ ಒಂದು ಆರೋಪ ಇದೆ, ಏನಂದರೆ ಪಿ ಜಿಲಾಗಿರ್ಬೋದು ಅಥವಾ ನಿಮ್ಮ ಡಿಗ್ರಿಯಲ್ಲಾಗಿರ್ಬೋದು, ನೀವೇ ಫಸ್ಟ್, ನೀವು ಮತ್ತು ನಿಮ್ಮ ವೈಫ್ ಮತ್ತು ನಿಮ್ಮ ಫ್ರೆಂಡ್ ಮೂವರು first and second third rank.
This is a era of not hard work, it's era of smart work. First rank ನನ್ನ ವೈಫು ಸ್ಟೇಟ್ಗೆ, ಆಮೇಲೆ ಯೂನಿವರ್ಸಿಟಿಗೆ, ನಾನು ಸ್ಟೇಟ್ಗೆ ಥರ್ಡ್ ರ್ಯಾಂಕು. ಬಟ್ ಬಾಯ್ಸ್ ಬಾಯ್ಸಲ್ಲಿ ನಾನು ಸ್ಟೇಟ್ಗೆ first.
Okay sir, okay. ಕೇಳ್ಪಟ್ಟೆ ನಿಮಗೆ ಪ್ರೆಸಿಡೆಂಟ್ ಅವಾರ್ಡ್ ಸ್ಕೂಲಲ್ಲೇ ಬಂದಿದೆ ಅಂತ.
ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಇರಬೇಕಾದ್ರೆ ಅದರಲ್ಲಿ ಹೈಯೆಸ್ಟ್ ಅವಾರ್ಡ್ ಅಂದರೆ ರಾಷ್ಟ್ರಪತಿ ಅವಾರ್ಡು.
Yes sir, ಹೌದು.
ನನ್ನ ಅದೃಷ್ಟಕ್ಕೆ ನಾ ಆ ಟೈಮಲ್ಲಿ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರಿದ್ದರು.
Okay sir, okay.
So ಅವ್ರ ಹತ್ರ ಅವಾರ್ಡ್ ತಗೊಳ್ಳೋದು ಒಂದು ವಿಶೇಷ, ಅಂತ ಅದು ಮಹಾನ್ ಪುರುಷರ ಹತ್ರ ಅವಾರ್ಡ್ ತಗೊಳ್ಳೋದು ಬಹಳ ವಿಶೇಷ.
ಹೌದು ಸರ್,
ಹಂಗ ಯಾಕಂದ್ರೆ ನೀವು ಜೀವನದಲ್ಲಿ ಒಬ್ಬರು ಕೆಲವೊಂದು ಆಸೆಗಳಿರ್ತವೆ, ಕಾರ್ ತಗೋಬೇಕು, ಮನೆ ಮಾಡಬೇಕು, ಫ್ಯಾಮಿಲಿ ಇರಬೇಕು, ತಂದೆ ತಾಯಿ ನೋಡ್ಕೋಬೇಕು, ಕರಿಯರ್ ಡೆವಲಪ್ ಎಲ್ಲನೂ ಇದೆ, ಅದೆಲ್ಲಾನು ಮಾಡಬೇಕು, ತಪ್ಪಿಲ್ಲ. ಆದರೆ ಎಲ್ಲನೂ ಮಾಡಿ ಹೆಲ್ತ್ ನೋಡ್ಕೊಂಡು ಮಾಡಿ.
ಹೌದು
ಕಾಂಪಿಟೇಷನ್ಗಿಂತ ಪ್ರಯಾರಿಟಿ ಹೆಲ್ತ್ ಅಂತ ಹೇಳ್ತಾರೆ.
ಹೇಳ್ತಾರೆ ಸರ್. ವಾಗ್ಭಟ ಕವಿ ಒಂದು ಮಾತು ಹೇಳ್ತೀನಿ, ಹಿತ ಬುಕ್, ಮಿತ ಬುಕ್ ಆ್ಯಂಡ್ ಋತು ಬುಕ್. ಅಂದರೆ ಹಿತವಾಗಿ ತಿನ್ನಿ, ಮಿತವಾಗಿ ತಿನ್ನಿ, ಜೊತೆಗೆ ಸೀಸನಲ್ ಫುಡ್ ತಿನ್ನಿ, ಅಂದರೆ ಋತುಮಾನಗಳಿಗೆ ಅನುಗುಣವಾದಂತಹ ಫುಡ್ ತಿನ್ನಿ ಅಂತೇಳಿ ವಾಗ್ಭಟ ಕವಿ ಹೇಳ್ತಾರೆ.
ಹೌದು,
ಇದನ್ನು
ಕಾಯಿಲೆ ಬಂದಮೇಲೆ ಅದಕ್ಕೆ ಔಷಧಿ ತಗೊಳ್ಳೋದಕ್ಕಿಂತ ಕಾಯಿಲೆ ಬರದೇ ಇರೋಂಗೆ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟು.
ಈಗ ಮತ್ತೆ ಇನ್ನೊಂದು ಸರ್, ಕೊರೋನಾ ಸಮಯದಲ್ಲಿ ನೀವು ಮಾಡಿರ್ತಕ್ಕಂತಹ ಸೇವೆ ಆಗಿರ್ಬೋದು, ಕೊರೋನಾ ಟೈಮಲ್ಲಿ ನೀವು ಮಾಡಿರ್ತಕ್ಕಂತಹ ಕೆಲಸಗಳಾಗಿರ್ಬೋದು, ಇದನ್ನು ಸ್ಟೇಟ್ ಗೌರ್ಮೆಂಟ್ ಕೂಡ ಗುರುತಿಸಿದೆ, ಅವರು ಕೂಡ ಅಪ್ರಿಸಿಯೇಷನ್ ಮಾಡಿದ್ದಾರೆ.
ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡ್ತೀನಿ. ಆಮೇಲೆ ನಾನು ನಾನು ಯಾಕೆ ಹೇಳ್ತೀನಿ ಅಂದ್ರೆ ನಾನು ಅದು ಅಂಥ ಕೆಟ್ಟ ಚಟಗಳನ್ನ ಮಾಡಲ್ಲ. ಅದಕ್ಕೆ ನಾನು ಸ್ಟ್ರಾಂಗ್ಲಿ ಯುವ ಜನತೆಗೆ ಏನು ಹೇಳ್ತೀನಿ ಅಂದರೆ ಬ್ಯಾಡ್ ಹ್ಯಾಬಿಟ್ಸಿಂದ ದೂರ ಇರಿ. ತುಂಬ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಮಜಾ ಮಾಡೋದಂದ್ರೆ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು. It is ನನ್ನ ಕಡೆಯಿಂದ ಏನು ಬೆಸ್ಟ್ ಸರ್ವಿಸ್ ಮಾಡೋಕ್ಕಾಗತ್ತೆ ಅದನ್ನು ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ಪ್ರೌಡ್ಲಿ ಹೇಳ್ಬೇಕಂತಂದರೆ, ಎಲ್ಲರೂ ಕೊರೋನಾ ಟೈಮಲ್ಲಿ ಎಷ್ಟೋ ದುಡ್ಡು ಮಾಡೋಕೆ ನೋಡಿದರು.
ಎಸ್ ಸರ್,
ನಾನು ಹಾನೆಸ್ಟ್ಲಿ ಸ್ಪೀಕಿಂಗ್ ಎಲ್ಲ ನನ್ನ ಕೈಲೇನೆ ಒಂದು ಎರಡು ಲಕ್ಷ ನಾನು ಖರ್ಚು ಮಾಡಿದ್ದೀನಿ ಆ ಟೈಮಲ್ಲಿ.
ನಮ್ಮೂರ ಕಾಯೋ ದೊರೆಯೇ ನಿನ.
ಫ್ರೀ ಮೆಡಿಸಿನ್ಸ್ ಕೊಡೋದಾಗಲಿ ಅದೇ ನನಗೆ ತೃಪ್ತಿ ಇದೆ. ನಾನು ಏನು ಮಾಡಿದ್ದೀನಿ ಅದರಿಂದ ನನಗೆ ತೃಪ್ತಿ ಇದೆ ಕೆಲಸದ ನಾನು ಡಾಕ್ಟ್ರಾಗಿ ನನ್ನ ಸೇವೆ ಮಾಡೋದು ಭಾಳ ಇಂಪಾರ್ಟೆಂಟ್ ಇತ್ತು ಸರ್.
ಕೆಲಸದ ಮೇಲೆ ತೃಪ್ತಿ ಇದೆ.
ಯಾಕಂದ್ರೆ ನಾವೆಲ್ಲರೂ ನಮ್ಮ ಫ್ಯಾಮಿಲಿ ನೋಡ್ಕೋತಂದ್ರೆ ಬೇರೆಯವ್ರ ಫ್ಯಾಮಿಲಿ ಯಾರು ನೋಡೋದು ಆ ಟೈಮಲ್ಲಿ.
ಹೌದು sir,
So it was very important motivation. ಆಮೇಲೆ ಜನರ ಕಷ್ಟ ನೋಡಿದ್ರೆ ಹೆಂಗೆ ಸುಮ್ಮನೆ ಕೊಡೋಕ್ಕಾಗತ್ತೆ ಸರ್.
ಹೌದು ಹೌದು ಸರ್.
ಓ ಗರ್ಭದಲ್ಲೇ ಆದ ಗಾಯ.
ನೀವೀಗ ಇಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ಗಾಗಿರ್ಬೋದು, ತುಂಬ ಜನ ಇನ್ಕ್ಲೂಡಿಂಗ್ ಒನ್ ಟೈಮ್ ಫುಡ್ ಇಲ್ಲದೆ ಇರೋ ಥರನೂ ಓದ್ತಾ ಇದ್ದಾರೆ, ಮತ್ತು ಹಾಸ್ಪಿಟಲ್ಗೆ ಹೋಗೋಕ್ಕೆ ದುಡ್ಡು ಕೂಡ ಇರೋದಿಲ್ಲ, ಅಂಥ ಪರಿಸ್ಥಿತಿ ಇದೆ.
ಹೌದು
ಅಂಥ ಸ್ಟೂಡೆಂಟ್ಸ್ಗೆ ನೀವೇನು ಹೇಳ್ತೀರಾ
ಸರ್, ಎಲ್ಲರೂ ಹಾಂ ಸರ್, ನಾನೇನು ಹೇಳೋದಂದ್ರೆ ಸರ್, ಎಲ್ಲರೂ ಒಂದೊಂದು ಪ್ಲ್ಯಾನ್ನಲ್ಲಿ ಹೋಗ್ತಾ ಇರ್ತಾರೆ.
ನಿಮ್ಮ ಕ್ಲಿನಿಕ್ ಬಗ್ಗೆ ಆಗಿರ್ಬೋದು?
ಪ್ಲ್ಯಾನಲ್ಲಿ ಅಂದರೆ ಅವ್ರದ್ದು ಊಟದ್ದು ಖರ್ಚು, ಅವ್ರ ರೂಮ್ ಖರ್ಚು, ಅವ್ರ ಬುಕ್ಸ್ ಖರ್ಚು, ಅವ್ರ ಲೈಬ್ರರಿ ಖರ್ಚು, ಎಲ್ಲರೂ ಅವ್ರ ಪ್ಲ್ಯಾನ್ ಪ್ರಕಾರನೇ ಹೋಗ್ತಾ ಇರ್ತಾರೆ. ಇಷ್ಟ ಆಗಲಿ ಅವ್ರ ಅವ್ರ ದುಡ್ಡಲ್ಲಿ ಅವ್ರು Manage ಮಾಡ್ಕೊಂಡೇ ಅವ್ರು ಮಾಡ್ತಿರ್ತಾರೆ.
Yes sir.
ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಖರ್ಚು ಬರೋದು ಹೆಲ್ತ್.
Yes sir.
ಸಡನ್ನಾಗಿ ಖರ್ಚು ಬರುತ್ತೆ ಹೆಲ್ತ್. ಅಯ್ಯೋ ಐನೂರು ಸಾವಿರ ನಿಮ್ಗೆ ಎರಡು ಸಾವಿರ ಎಲ್ಲಾರ ಹೋಗ್ಬಿಟ್ರೆ ಅದು ನಿಮ್ಮ ಸ್ಕೇರ್ಸಿಟಿ ಬರುತ್ತೆ, ನಿಮ್ಮ ಲೈಫ್ ಸ್ಟೈ ನಿಮ್ಮ ಒಂದು ತಿಂಗಳ ಖರ್ಚಿಗೆ ಕಡಿಮೆ ಬರುತ್ತೆ. ಹಂಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಖರ್ಚು ಬರುತ್ತೆ ಹೆಲ್ತ್ ಇರೋದ್ರಿಂದ. ಹೆಲ್ತ್ ಬಗ್ಗೆ ನಾನು ಎಲ್ಲರಿಗೂ ಏನು ಹೇಳೋದಂದರೆ, I am there in Vijayanagar, I am there in Vijayanagar. Okay, my clinic name is Health Easy Clinic.
Okay sir.
I am myself Doctor Patil. Okay, ನೀವು ಸ್ಟೂಡೆಂಟ್ಸ್ಗೆ ಯಾವುದಕ್ಕೂ ನೀವು ಭಯ ಪಡಬೇಡಿ. ಹೆಲ್ತ್ ಏನೇ ಸಮಸ್ಯೆ ಇದ್ದರೂ ನನ್ನ ಕಡೆ ಏನಾಗುತ್ತೆ ನಾನು ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ನಿಮಗೆ ಟ್ರೀಟ್ ಮಾಡ್ತೀನಿ. ಆಮೇಲೆ ನಿಮ್ಮ ಕಡೆ ಕಾಸು ಇದೆಯೋ ಕಾಸಿಲ್ವೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ದಯವಿಟ್ಟು ನನ್ನ ಕಡೆ ಬನ್ನಿ. ನಾನು ಎಲ್ಲರಿಗೂ ನಾನು ನನ್ನ ಕೈಲಾದಷ್ಟು ನಾನು ಸೇವೆ ಮಾಡ್ತೀನಿ.
Thank you sir. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಧನ್ಯವಾದಗಳು. ಸರ್, ಭಾರತದಲ್ಲಿ ಒಂದು ಕಾಡ್ತಾ ಇದೆ ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್.
ಹ್ಞೂ ಈ ಸರ್, ನಿಮಗೆ ಮೆಡಿಕಲ್ ನಾಲೆಜ್ ಚೆನ್ನಾಗಿದೆ. I appreciate this <laughs> I appreciate this.
ಇಲ್ಲ ಸರ್, ಇಲ್ಲ.
ಯಾಕಂದ್ರೆ ನಿಮ್ಗೆ ಇಂಟ್ರೆಸ್ಟೆಡ್ ಇದ್ದೀರಾ.
Yes sir. India is a capital of diabetes. ಈ ಡಯಾಬಿಟೀಸ್ ಅಂತಕ್ಕಂಥದ್ದು ಎಲ್ಲರ ಮನೆಯಲ್ಲಿ ಒಬ್ಬರಿಗಾದರೂ ಇದ್ದೇ ಇರತಕ್ಕಂತಹ ರೋಗ. ಆ ಡಯಾಬಿಟೀಸ್ ಯಾಕೆ ಬರುತ್ತೆ, ಕಂಟ್ರೋಲ್ ಮಾಡೋದು ಹೇಗೆ, ಮುಂಜಾಗ್ರತಾ ಕ್ರಮ ಕ್ರಮಗಳು ಏನೇನು? ಇನ್ನೂ ಒಂದು, ಈಗ ವಿದ್ಯಾರ್ಥಿಗಳನ್ನ ಇತ್ತೀಚೆಗೆ ಗಮನಿಸ್ತಾ ಇದ್ರೆ ಅವ್ರಿಗೆ ಡಿಸ್ಟ್ರಾಕ್ಷನ್ಸ್ ತುಂಬ ಇದೆ. ಒಂದು ಮೊಬೈಲ್ ಅಡಿಕ್ಷನ್ ಆಗಿರ್ಬೋದು, ಇನ್ನೂ ಒಂದು ಲವ್, ಇನ್ನೂ ಒಂದು ಡ್ರಗ್ಸ್. ಬೆಂಗಳೂರಂತಹ ಈ ಒಂದು ಪ್ರದೇಶಗಳಲ್ಲಿ ಡ್ರಗ್ಸ್ ಈಸಿಯಾಗಿ ಸಿಗ್ತಾ ಇದೆ, ಮತ್ತು ಆಲ್ಕೋಹಾಲು, ಈ ಥರ ಅಡಿಕ್ ಅಡಿಕ್ಷನ್ ಆಗ್ತಾ ಇದೆ, ಡಿಸ್ಟ್ರಾಕ್ಷನ್ ಆಗ್ತಾ ಇದೆ. ಈ ಡಿಸ್ಟ್ರಾಕ್ಷನನ್ನು ಕಡಿಮೆ ಮಾಡೋದು ಹೇಗೆ, ಓದಿನ ಕಡೆ ಗಮನ ಕೊಡೋದು ಹೇಗೆ? ಇನ್ನೊಂದು ಸರ್, ಈಗ ನಮಗೆ ಕಾಡ್ತಾ ಇರ್ತಕ್ಕಂತಹ ಮೇಜರ್ ಪ್ರಾಬ್ಲಮ್ ಈ ಬೆಂಗಳೂರಲ್ಲಿರೋರು ಎಲ್ರಿಗೂ ಕೂಡ, ಯುವಕರಾಗಿರ್ಬೋದು ಅಥವಾ ವಯಸ್ಸಾದವರಾಗಿರ್ಬೋದು, ಇಲ್ಲ ಚಿಕ್ಕ ಮಕ್ಕಳಾಗಿರ್ಬೋದು, ಹಾರ್ಟ್ ಡಿಸೀಸ್ ಅಥವಾ ಹಾರ್ಟ್ ಅಟ್ಯಾಕ್. ಹಾರ್ಟ್ ಅಟ್ಯಾಕ್ ಯಾಕಾಗುತ್ತೆ ಸರ್, ತಡೆಗಟ್ಟೋದು ಹೇಗೆ, ಮತ್ತು ಪ್ರಿವೆನ್ಷನ್ ನಮ್ಗೆ ಯಾವ ಅದು ಸಿಂಪ್ಟಮ್ಸ್ ಏನಾದರೂ ಗೊತ್ತಾಗುತ್ತಾ? ಚಳಿಗಾಲ ಪ್ರಾರಂಭ ಆಯಿತು ಅಂದರೆ ಒಂದು ಸರ್ವೇ ಸಾಮಾನ್ಯ ಸ್ಟ್ರೋಕ್ ಆಗ್ತಾ ಇದೆ, ಪ್ಯಾರಾಲಿಸಿಸ್ ಆಗ್ತಾ ಇದೆ.
ಹೌದು ಹೌದು
ಪ್ಯಾರಾಲಿಸಿಸ್ ಅಂದರೆ ಏನು ಸರ್? ಫಸ್ಟು ಮ್ಯಾಕ್ಸಿಮಮ್ ತುಂಬ ಹೆಣ್ಮಕ್ಳು ಓದಕ್ಕೆ ಬರ್ತಾ ಇದ್ದಾರೆ, ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಕ್ಕೆ ಬರ್ತಾ ಇದ್ದಾರೆ. ಬರೋದ್ರಿಂದ ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, thyroid, P C O D ಸಮಸ್ಯೆ ಎದುರಿಸ್ತಾ ಇದ್ದಾರೆ.
ಹೌದು ಹೌದು ಹೌದು
ಇದ್ರ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ, ಮತ್ತು ಹಾಸ್ಪಿಟಲ್ಗೆ ಹೋಗೋಕೆ ಕೂಡ ಮುಜುಗರ ಕೆಲವರಿಗೆ.
ಹೌದು ಹೌದು
ಈಗ ಪಿ ಸಿ ಓ ಡಿ ಆಗಿರ್ಬೋದು ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಈ ಎಸ್ಪೆಷಲಿ ಎಕ್ಸಾಮ್ ಓದ್ತಿರ್ತಕ್ಕಂಥವ್ರು ಇಲ್ಲ I T ಹುಡುಗಿಯರು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಮತ್ತು ಅವ್ರು ಯಾವ ರೀತಿಯ ತನ್ನ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡ್ರೆ ಇದರಿಂದ ಆಚೆ ಬರ್ಬೋದು. ಇನ್ನೂ ಒಂದು, ಈಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರ್ತಕ್ಕಂತಹ, ಅದರಲ್ಲೂ ಕೂಡ ಎಸ್ಪೆಷಲಿ ಹೆಣ್ಮಕ್ಳು, ಒಂದು ಎಕ್ಸಾಮ್ಸ್ ಕ್ಲಿಯರ್ ಆಗಿಲ್ಲ ಒಂದೊಂದು ಟೆನ್ಷನು, ಇನ್ನೊಂದು ಮದುವೆ ಮಾಡುವ ಒಂದು ಟೆನ್ಷನ್, ಈ ನಡುವೆ ಓದೋಕ್ಕಾಗಲ್ಲ. ಅವರ ಮಾನಸಿಕ ಸ್ಥಿತಿ ಹೇಗಿರಬೇಕು ಅಂದರೆ ಮೆಂಟಲಿ ಸ್ಟೇಬಲ್ ಆಗಿರೋದಕ್ಕೆ, ಇಲ್ಲ ಮೆಂಟಲ್ ಹೆಲ್ತ್ ಯಾವ ರೀತಿ ಕಾಪಾಡ್ಕೋಬೇಕು?
ಹಾಂ.
treatment ತಗೊಳಕ್ಕೆ ಬಂದಿದ್ದೀರಾ, ಈ ಡಾಕ್ಟರ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ, ಯಾವ ರೀತಿ treatment ಕೊಡ್ತಾರೆ?
ನಾನು ಒಂದು ಟೂ ಟು ತ್ರೀ ಟೈಮ್ಸ್ ಬಂದಿದ್ದೀನಿ ಡಾಕ್ಟ್ರ್ ಹತ್ರ. ಅವರು ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ಮತ್ತೇನಂದರೆ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಹೆದ್ರ್ ಹೆದ್ರುತೀನಿ ಸ್ವಲ್ಪ, ಎಷ್ಟು ಫೀಸ್ ಆಗುತ್ತೋ ಏನೋ ಅಂತ. ಮತ್ತು ಎಲ್ಲ ಕಡೆ ಅಷ್ಟೇ, ಏನೇ ಹೋದ್ರು ಈಗ ಮಿನಿಮಮ್ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ರೂ ಒಂದು ತೌಸಂಡ್ ರುಪೀಸ್ ಇರಬೇಕು. ಬಟ್ ಇವ್ರ ಹತ್ರ ಬಂದರೆ ಆ ಥರ ಏನೂ ಇರೋಲ್ಲ. ನಿಮ್ಮ ಹತ್ರ ದುಡ್ಡಿದ್ದರೆ ಕೊಡಿ ಅಂತ ಹೇಳ್ತಾರೆ, ಇಲ್ಲಾಂದರೆ ಬೇಡ ಅಂತ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ.
ಹೇಳ್ಬೇಕಂದ್ರೆ ಒಂಥರ ಹೆಂಗಂದ್ರೆ, ಡಾಕ್ಟ್ರ್ ಅಂದರೆ ಕೆಲವೊಬ್ಬರು ದೂರದ ಒಂಥರ ಏನೋ ಭಯದಿಂದ ನೋಡೋಂಥ ರೀತಿ ಇರುತ್ತೆ. ಬಟ್ ಅವ್ರ ಹತ್ರ ಬಂದು treatment ತಗೊಂಡಾಗ ಹೆಂಗಿರುತ್ತಂದರೆ, ಕ್ಯಾಶುವಲಾಗಿ ಫ್ರೆಂಡ್ ಥರ ಮಾತಾಡಿ ಟ್ರೀಟ್ ಮಾಡ್ತಾರೆ. ಅವ್ರ treatment ಹೆಂಗಿರುತ್ತೆ ಅಂದರೆ ಈಸಿಯಾಗಿರುತ್ತೆ.